ನಮ್ಮ ಆರ್ಯನ್ನ ಕರ್ಕೊಳಕ್ ಬಂದೇವಿ. ನೋಡ್ಕೇರಿ, ಇವನ ಆರ್ಟಿಸ್ಟ್ ಡ್ರಾಯಿಂಗ್ ಇದು ಕಾಲೇಜ್.
ಇದು ಕಾಲೇಜ್ ನಮ್ದು.
ಇನ್ನೊಂದೇನು, ಈಗ ನಮ್ಮ ಹರ್ಷಣ್ಣ ಇಲ್ಲೇ ಕುಂತನ ಮುಂದೆ ಫೇಸ್ ರಿವೀಲ್ ಮಾಡ್ತೇನೆ, ಒಂದು ಸ್ವಲ್ಪ ಹೀರೋ ಮಾರ್ಯ, ಯಾಕೆ ತಲೆ ಕೆಡ್ಸ್ಕೊಂತಿ ಅಂತೇಳಿ ಅನ್ನಕತ್ತಾನ. ಸೊ ತೋರ್ತಾನ ಅವನ್ನ. ಸೊ ಈಗ ನಮ್ಮ ಥರ್ಡ್ ಬಾಸ್ಕೆಟ್ನ ರಿಫಿಲ್ ಮಾಡ್ಸಕ್ ಹೊಂಟಿದ್ದೇವೆ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾವು ಹುಬ್ಳಿ ಹೊಂಟಿದ್ದೀವಿ. ಇವನ ನಮ್ಮ ಹೊಸ ಪ ನಿಮ್ಮೆಲ್ಲರಿಗೂ ಹೊಸ ಪರಿಚಯ, ಯಾಕಂದ್ರೆ ನಮ್ಗೆ ಹಳಬ ಯಾರು ಗೊತ್ತಾತ, ಇವನ ನಮ್ಮ B G M I player Abhi ಅಂತೇಳಿ, ಟಾಕ್ಸಿಕ್ ಅಭಿ ಅಂತೇಳಿ. ನಿನ್ನೆ ರಾತ್ರಿ ಮೂರು ಗಂಟೆ ಮಟ್ಟ ಬಿ ಜಿ ಎಮ್ ಐ ಆಡಿ ಮಕ್ಕೊಂದು ಬೆಳಗ್ಗೆ ಎಷ್ಟೊತ್ತಿಗೆ ಬಂದ ಅಣ್ಣ ಟ್ರೈನ್ ಮಿಸ್ ಮಾಡಿಸ್ತಿದ್ದ. ಈ ಟ್ರೈನ್ ಅಂತ ಮಿಸ್ ಆಗೋದು ಇವತ್ತು. ಹುಬ್ಳಿಗೆ ಎದಕ್ಕೆ ಹೊಂಟಿದೀವಿ ಅಂದ್ರೆ ನಾವು ಫಿಲಮ್ ನೋಡಕ್ ಹುಬ್ಳಿಗೆ ಹೋಗ್ತೀವಿ. ನಮ್ಮ ಬೆಂಗಳೂರಲ್ಲಿ ಹರ್ಷಣ್ಣ ಬಂದ ಬರಿಲ್ಲ, ಹಂಗಾಗಿ ನಮ್ಮ ಹರ್ಷಣ್ಣನ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ಬಟ್ ಆ ವಿಡಿಯೋ ಡಿಲೀಟ್ ಮಾಡಿದೆ, ಹರ್ಷಣ್ಣ ಫೇಸ್ ರಿವೀಲ್ ಬೇಡ ಅಂತ ಹಂಗಾಗಿ. ಈಗ ಇನ್ನೊಂದೇನಂದ್ರೆ ಈ ಸಲ ಫೇಸ್ ರಿವೀಲ್ ಮಾಡ್ತಾ ಇದ್ದಾನೆ ಹರ್ಷಣ್ಣಗ, ಅವ್ನು ಒಪ್ಕೊಂಡಿದ್ದಾನೆ ಹಂಗು ಹಿಂಗೋ, ಮತ್ತೆ ಆಮೇಲೆ ಬೇಡ ಅಂತ ನಾವು ಭಾಳ ಇದೆ ಏನ್ರ ಆದ್ರೆ. ಈಗ ಫಿಲಮ್ ಯಾವ್ದು ಗೊತ್ತಾ ನಿಮಗೆ ನೋಡಕ್ ಹೋಗ್ತಾರೆ? ಯಾವ್ದು ಫಿಲಮ್ ಹೊಂಟವಪ್ಪ ನಾವು?
ಜೈ ಹನು ಹನುಮ್ಯಾನ್.
ಹನುಮಾನ್. ಅದು ಫಿಲಮ್ಗಂತೇಳಿ ನಾನು ಕಾಯಕತ್ತಿ ಸ್ವಂತ ಹೇಳ್ತೇನೆ, ಕಾಯಕತ್ತಿ ಒಂದೂವರೆ ವರ್ಷ ಆತು. ಒಂದೂವರೆ ವರ್ಷಕ್ಕಿಂತ ಮುಂಚೆ ಒಂದು ಟೀಸರ್ ಬಿಟ್ಟಿದ್ದ ಅವನು ಹೀರೋ ಹೆಲಿಕಾಪ್ಟರ್ದಿಂದ ಆರ್ತನ, ಅದನ್ನ ನೋಡೋ ಸಂಬಂಧನೇ ಹೋಗಿದ್ದ. ಇದು ಆ ಸೀನ್ ನೋಡೋ ಸಂಬಂಧನೇ ಈ ಫಿಲಮ್ಗೆ ಹೋಗ್ತಿರೋದ. ಇವತ್ತು ಫಸ್ಟ್ ಡೇ, ಇವತ್ತೇ ಲಾಂಚ್ ಆಗಿದೆ, ಆ ಕನ್ನಡದಲ್ಲೂ ಲಾಂಚ್ ಆಗಿದೆ. ಆ ಈಗ ಇನ್ನೊಂದೇನಂದ್ರೆ ನಮ್ಮ ಹರ್ಷಣ್ಣ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಬಾರ ಪಿ ಆರ್ ಹೋಗೋಣ ಅಂತೇಳಿ. ಹಂಗಾಗಿ ಇಲ್ಲಿಂದ ಹುಬ್ಳಿಗೆ ಹೋಗ್ತಿದ್ವಿ. ಲಾಸ್ಟ್ ಟೈಮ್ ಸಿನಿಪಾಲಿಸ್ಗೆ ಹೋಗಿದ್ವಿ, ಅದನ್ನೇ ಅಷ್ಟೊಂದೇನು ಚೆನ್ನಾಗಿದ್ದಿಲ್ಲ. ಈ ಸಲ ಇದು ಪಿ we ಆರ್ದಲ್ಲಿ ಬುಕ್ ಮಾಡಿದ್ದೇವೆ ಮುಂದೆ ಮುಂದೆ ಏನ ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಬುಕ್ ಮಾಡಿಬಿಟ್ಟಿದ್ವಿ.
ಅಡ್ವಾನ್ಸ್ ಬುಕಿಂಗ್ ಮಾಡಿ.
ಈಗ ಸೀಟ್ಸ್ ಎಲ್ಲ ಫುಲ್ ಆಗಿದಾವೆ, ಇನ್ನೊಂದು ಸೀಟ್ ಬೇಕಾಗಿತ್ತು, ಸೀಟ್ ಸಿಗ್ಲಿಲ್ಲ. ಹಂಗಾಗಿ ಯಾಕಂದ್ರೆ ನಮ್ಮ ದೋಸ್ತ ಒಬ್ಬನ್ ಬರೋದಿದ್ದ, ನಾಲ್ಕ ಸೀಟ್ ಅದ ಅಂತೇಳಿ ನಾಲ್ಕ ಸೀಟ್ ಫಸ್ಟಿಗೆ ಬುಕ್ ಮಾಡಿದ್ವಿ. ಈಗ ಆರ್ಯನ್ ಒಬ್ಬನ ನೀವು ನೋಡಿಲ್ಲ ಅನ್ಸುತ್ತೆ. ಆರ್ಯನ್ ಯಾರಂದ್ರ ನಮ್ಮ ಅರ್ಚನ ತಮ್ಮ, ಅವನೊಬ್ಬನ್ ತೋರಿಸ್ತೇನೆ. ಇವ್ ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಮಗದಾಗ ಎಕ್ಸ್ಪ್ರೆಷನ್ಸ್ ಎಲ್ಲ ಹಂಗ ಕುಂತಾನ. ಆಕ್ಚುಲಿ ಕಾರಣ ಇವನೇನ್ರ ಈ ಟ್ರೈನ್ ಮಿಸ್ ಮಾಡ್ಸಿದ್ರ ನನಗೆ ಗುಂಡಿಟ್ಟ ಕೊಲ್ತಿದ್ದೆ ಇವನ್ನ. ಯಾಕಂದ್ರ ಬಸ್ಸಿಗೆ ಹತ್ರ ದೇವರಾಣೆ ನನಗೆ ಹೋಗಕ್ಕಾಗಲ್ಲ, ಇಲ್ಲ ನಾನು ಗಾಡಿ ತಗೊಂಡ್ ಹೋಗ್ಬಿಡ್ತಿದ್ದೆ. ಆ ಇದನ್ನ ನಾಷ್ಟ ಏನ್ ಮಾಡಿದ್ಯಪ್ಪ ನೀನ?
ಬನ್ಸ್ ಬನ್ಸ್.
ಹಾ ಆ ಅಣ್ಣ ನಾಷ್ಟ ಬನ್ಸು ನಂದು ಅವಲಕ್ಕಿ. ಈಗ ಅಲ್ಲಿ ಹೋಗಿ ಏನಾರ ಊಟ ಗೀಟ ಮಾಡ್ಕೊಂಡು, ಆ ಮಾಲ್ ಇನ್ನೂ ಅಲ್ಲಿ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಐತೆ, ಓಪನ್ ಇದ್ರೆ ಫುಲ್ ಮಾಲ್ ಎಲ್ಲ ತೋರಿಸ್ತೇನೆ. ಇಲ್ಲಾಂದ್ರೆ ನಾವು ಮೂವಿ ನೋಡ್ಕೊಂಡ್ ಬರೋಣ, ಮೂವಿ ಹೇಗಿದೆ ಒಳ್ಳೆ ರಿವ್ಯೂಸ್ ಕೊಡೋಣ. ನಂಗೆ ಅಂದ್ರೆ ಮೂವಿ ಮೊದಲಿಗೆ ಟ್ರೈಲರ್ ಎಲ್ಲ ತುಂಬಾ ಇಷ್ಟ ಆಗಿದೆ. ಇವನಿಗಿನ್ನ ಏನಂತ ಗೊತ್ತಿಲ್ಲ, ಟ್ರೈಲರ್ ನೋಡಿ ಆ ಮೂವಿ ಆ ಮೂವಿದ ಟ್ರೈಲರ್ ನೋಡ್ಯಾನ. ನಂಗೆ ಮೂವಿ ಟ್ರೈಲರ್ ಮಾತ್ರ ತುಂಬಾ ಇಷ್ಟ ಆಯ್ತು. ಮೂವಿ ಟ್ರೈಲರ್ ಲಿಂಕಲ್ಲಿ ಹಾಕಿರ್ತೇನೆ, ನೋಡ್ಕೊಡ್ರಿ. ಈಗ ಬನ್ನಿ ಮೂವಿ ಹೇಗಿದೆ ನೋಡೋಣ.
ಸೊ ಫ್ರೆಂಡ್ಸ್, ನಾವು ಇವಾಗ ಮನೆಗೆ ಬಂದ್ವಿ. ಎಲ್ಲಂದ್ರೆ ಹರ್ಷಣ್ಣರ ಮನೆ. ಇದು ಹರ್ಷಣ್ಣನ ಪಿ ಸಿ ನೋಡ್ಕೊಂಡ್ಬಿಡ್ರಿ, ಎಲ್ಲ ಹೆಂಗಿದೆ. ಇನ್ನೊಂದಂದ್ರೆ ನಾನು ತರಿಸ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಆಗಲಿಲ್ಲ. ಈಗ ನಮ್ಮ ಹರ್ಷಣ್ಣ ಇಲ್ಲೇ ಕುಂತನ ಮುಂದೆ ಫೇಸ್ ರಿವೀಲ್ ಮಾಡ್ತೇನೆ, ಒಂದು ಸ್ವಲ್ಪ ಹೀರೋ ಮರ್ಯ ಯಾಕೆ ತಲೆ ಕೆಡ್ಸ್ಕೊಂತಿ ಅಂತೇಳಿ ಅನ್ನಕತ್ತಾನ. ಸೊ ತೋರ್ಸೋಣ ಅವನ್ನ, ತೋರ್ಸೋಣ ಬೇಡ, ಊಟ ಗೀಟ ಮಾಡ್ಕೊಂಡು ನೋಡುವಂತ್ರಂತ ಅಣ್ಣ ಅಣ್ಣನ ಆ ಜೊತೆ ಆರ್ಯನ ಬರ್ತಾನೆ. ಆರ್ಯನ ಮತ್ತು ನಮ್ಮ ಹರ್ಷಣ್ಣ ಇಬ್ಬರು ನೋಡ್ಕೊಳ್ರಿ. ಆರ್ಯನ್ ಯಾರು ಗೊತ್ತಾ? ನಮ್ಮ ಹರ್ಷಣ್ಣ ತಮ್ಮ ಆರ್ಯನ. ಇಬ್ರು ಒಂದಾಡ್ಲಿಕ್ಕೆ ನೋಡ್ಕೊಂಡ್ರಂತ. ಬರ್ರಿ ಈಗ ಫಸ್ಟ್ ಏನರ ಊಟ ಗೀಟ ಮಾಡ್ಕೊಂತೇವೆ. ಊಟ ಗೀಟ ಮಾಡ್ಕೊಂಡು ಹೋಗೋಣಂತೆ ಮಾಲಿಗೆ ಅಂತ. ಹರ್ಷಣ್ಣ ಸ್ವಲ್ಪ ವಾಯ್ಸ್ ಕೊಡ ನಿಂದು.
ಹೋಗೋಣ ತಗೋ ಮಾಲಿಗೆ, ಇಲ್ಲೇ ಅರ್ಬನ್ ವರ್ಸಸ್ ಮಾಲ್, ಅರ್ಬನ್ ವರ್ಸಸ್ ಮಾಲ್ ಹೋಗೋಣ ಅಂತ.
ಹೋಗೋಣ. ಆ ಯಾಕಂದ್ರೆ ನನ್ನ ನಂದ್ರಾಗ ಸ್ವಲ್ಪ ಒಂದಿಷ್ಟು ಮಂದಿ ವ್ಯೂವರ್ಸ ನಿನ್ನಾರ ಅದಾರ, ನೀನ ನೋಡೇ ಇಲ್ಲ ಅವ್ರ.
ಹಾಂ,
ನಿನ್ ನೋಡ್ಬೇಕಂತೇಳಿ ಎಷ್ಟು ಸಲ ಹೇಳ್ತಾರ ಗೊತ್ತ?
ತೋರಿಸಂತ ಇವತ್ತು ಫೇಸ್ ರಿವೀಲ್ ಆಕೈತಿ ಇವತ್ತು ಎಲ್ಲರದು.
ಇವತ್ತ ಪಕ್ಕ ಫೇಸ್ ರಿವೀಲ್.
ಹಾಂ, ಫೇಸ್ ರಿವೀಲ್ ಪಕ್ಕ ಇವತ್ತು.
ಆ ಇವತ್ತು ಹರ್ಷಣ್ಣಂದ ಫೇಸ್ ರಿವೀಲ್ ಪಕ್ಕ ಅಂತ. ಆ ಬರ್ರಿ ಇನ್ನೊಂದು ಈಗ ಹರ್ಷಣ್ಣಂದ ಎಷ್ಟು ಮಕ್ಕದ ಖುಷಿ. ಫಸ್ಟ್ ಒಂದು ವಿಡಿಯೋ ಮಾಡಿದ್ರಿ, ಪ ಡಿಲೀಟ್ ಮಾಡ್ಸ್ಯಾನ ಅಣ್ಣ. ಈಗ ಈ ವಿಡಿಯೋ ಮಾತ್ರ ಡಿಲೀಟ್ ಮಾಡಂದ್ರೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟಾನೆ. ಬರ್ರಿ ಏನಾಗತ್ತೆ, ಊಟ ಗೀಟ ಎಲ್ಲ ಮಾಡ್ಕೊಳೋಣ. ಸೊ ಫ್ರೆಂಡ್ಸ್, ನಾನು ಎಲ್ಲಿ ಹೋಗಲಿಲ್ಲ. ನಮ್ಮ ಅಭಿ ಏನಂದ್ರೆ ಇದು ಕಂಟ್ರೋಲರ್ನಾಗ ಆಡ್ಬೇಕಂತೇಳಿ ಭಾಳ ಆಸೆ ಪಡಾಕತ್ತಿದ್ದ. ಅವನು ಫಸ್ಟ್ ಟೈಮ್ ಅನ್ಸುತ್ತೆ. ಅಭಿ ಫಸ್ಟ್ ಟೈಮ್ ಕಂಟ್ರೋಲ್ನಾಗ ಆಡಾಕತ್ತಿದ್ದೆ?
ಹಾಂ, ಹ್ಞೂನಪ್ಪ.
ಫಸ್ಟ್ ಟೈಮಾ? ಫಸ್ಟ್ ಟೈಮ್ ಕಂಟ್ರೋಲ್ನಾಗ ಆಡಾಕತ್ತಾನ. ಹಾಗಾಗಿ ಏನೋ ಆಡ್ಕೊಂತ ಕುಂತೇವಿ. ಟೈಮ್ ಪಿಜೆ ಫಿಲಮ್ಗೆ ನಾವು ಫಿಲಮ್ಗೆ ಹೋಗಕ್ಕೆ ಮೂರು ಗಂಟೆ ಮೂರು ಹದಿನೈದಕ್ಕೆಲ್ಲ ಹರ್ಷಣ್ಣ ಇರೋದು.
ಹೌದು,
ಮೂರು ಹದಿನೈದಕ್ಕೆ ಐತೆ ಫಿಲಮ್ಮ. ನಾವು ಇನ್ನೂ ಆರ್ಯನ್ ಬಂದಿಲ್ಲ, ಈಗ ಎರಡು ಗಂಟೆಗೆ ಬರ್ತಾನೆ.
ಏ
ಈಗಿನ ಜಸ್ಟ್ ಎಷ್ಟಂದ್ರೆ ಒಂದು ಮುಕ್ಕಾಲಾಗೈತೆ,
ಬರಾಕತ್ತಿಲ್ಲವ.
ಅದೇ ಡಿಸ್ಕನೆಕ್ಟ್ ಆಗ್ಬಿಡ್ತೈತಿ, ಪ್ರಾಬ್ಲಮ್ ಐತೆ ಹಾಟ್ಸ್ಪಾಟ್ ಅಲ್ಲಿ.
ಬರ್ತಾನ. ಇವನಪ್ಪ ಖುಷಿ ಏನಂದ್ರೆ ಇವನಿಗೆ ಆಡಾಕತ್ತಾನ, ಎಷ್ಟು ಎಕ್ಸೈಟ್ಮೆಂಟ್. ಇಲ್ಲಿ ಜಿ ಟಿ ಆಡಾಕತ್ತಾನ ನೋಡ್ರಿ. ಜಿ ಟಿ ಎ ನಾನು ಹರ್ಷಣ್ಣ ಮೊನ್ನೆ ಮೊನ್ನೆ ತೊಗೊಂಡ್ವಿ, ಆಡೇ ಇಲ್ಲ ಭಾಳ ದಿವಸ ಆಯ್ತು. ಯಾಕಂದ್ರೆ ಬಿ ಜಿ ಎಮ್ ಹಾಕ್ಕೊಂತ ಕುಂತಿದ್ದೇವೆ. ಇನ್ನು
ಒಂದ್ಸರಿ
ಹಾಂ, ಒತ್ತಿದೆ ಒತ್ತಿದೆ ಒತ್ತೇನಿ ಒತ್ತೀನಿ.
ಇವೊಂದೆಲ್ಲ ಗೇಮ್ ಎಲ್ಲ ಮುಗಿಸಿ ಹೋಗೋಣ ಅಂತ ಬರ್ರಿ. ಆರ್ಯನ್ ಬಂದ ಕೂಡಲೇ ಹೊರಗಡೆ ಹೋಗೋಣ ಅಂತ. ಸೊ ಇವಾಗ ನಾವು ನಮ್ಮ ಆರ್ಯನ್ನ ಕರ್ಕೊಳಕ್ಕೆ ಬಂದೇವಿ. ನೋಡ್ಕ್ಯಾರಿ, ಇವನ ಆರ್ಟಿಸ್ಟ್ ಯಾವ ಡ್ರಾಯಿಂಗ್ ಇದು ಕಾಲೇಜ್.
ನಮ್ದು
ಇನ್ನೊಂದೇನಂದ್ರೆ ಅಣ್ಣ ಸ್ಕೆಚ್ ಬಿಡಿಸ್ತಾನ. ನನ್ನೊಂದು ಬರ್ತಡೇ ಗಂಟೆ ಒಂದು ನನ್ನ ನಮ್ಮ ತಂಗಿ ಒಂದು ಸ್ಕೆಚ್ ಮಾಡಿಕೊಟ್ಟಿದ್ದ, ಹಂಗೆ ನಂಗಂತ ಒಂದು ಸಪ್ರೇಟ್ ಮಾಡಿಕೊಟ್ಟಾನ ಅವನು. ಕೆಲವೊಂದಿಷ್ಟು ಸ್ಕೆಚ್ ಅದಾವ, ತೋರ್ಸ ತೋರ್ಸ ತೋರ್ಸಾನ ಏನಪ್ಪ
ಬ್ಯಾಗ್ ತಂದಿಲ್ಲ ಅಣ್ಣ,
ಈ ತಂದಿಲ್ಲ, ಮನೆ ಹೋಗಿ ತೋರ್ಸೋಣ. ಆದ್ರೆ ಹಾಂ ಮ್ಯಾಲೆ ಇಲ್ಲ ಸೈಡಿಗೆ ಒಂದು ನಾಲ್ಕು ಫೋಟೋ ಹಾಕಿರ್ತೀನಿ, ನೋಡ್ಕೊಳ್ರಿ.
ಅಲ್ಲೇ ಮ್ಯಾಲ ಫೋಟೋ ಹಾಕ್ತೀನಿ ನಾನು.
ಬನ್ನಿ ಈಗ ಫಸ್ಟ್ ಹೋಗಿ ಇವ್ನು ಕರ್ಕಂಡೆ ಹರ್ಷಣ್ಣನ ತೋರಿಸ್ಬೇಕು ನಮಗನ್ನ. ಅವ್ನು ಕರ್ಕೊಂಡು ಊಟ ಮಾಡಕ್ಕೆ ಬರ್ರಿ. ಹತ್ತು ಬಾರಪ್ಪ, ಹತ್ತು ಸಾಕು.
ಹಾಂ ಹಾಯ್ ಹಾಯ್ ಬಾಯ್
ಹೌದು, ಎಲ್ರಿಗೂ ಹಾಯ್ ಹೇಳ. ಹಾಯ್ ಬಾಯ್ ಹಾಯ್ ಅಣ್ಣ.
ಬಾಯ್ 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 ಅಂದೆ.
ಹಾಂ, ಈಗ ಯಾವ ಪಿಕ್ಚರ್ ಹೊಂಟೆ ನಾವು ಗೊತ್ತೇ ಇಲ್ಲ.
ಕರೆ ಗೊತ್ತಿಲ್ಲ, ಕರೆ ಗೊತ್ತಿಲ್ಲ.
ಅವನಿಗೆ ಕರೆಗೂ ಗೊತ್ತಿಲ್ಲ. ಅವ್ನ ಕಾಲೇಜ್ ಬಿಡಿಸಿ ಕರ್ಕೊಂಡು ಹೊಂಟವಿ, ಬರ್ರಿ ಹೋಗೋಣಂತ. ಆರ್ಯನ್ ಚಲೋ. ಸೊ ಇವಾಗ ನಾವು ಮೂವಿ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಬಂದ್ವಿ. ಇವರೇ ನೋಡ್ರಿ ನಮ್ಮ ಹರ್ಷಣ್ಣ ಪಿ ಆರ್ ಒಳಗೆ ಎಷ್ಟು ಚೆನ್ನಾಗಿದ್ದಾರೆ. ಆರ್ಯನಲ್ಲಿ ಕುತ್ಕೊಂಡನ. ಇನ್ ಇನ್ನೊಂದು ಏನಂದರೆ ನಾವು ಪಾಪ್ಕಾರ್ನ್ ಲಾರ್ಜ್ ಸೈಜ್ ತಗೊಂಡ್ವಿ, ಎರಡು ಖಾಲಿ ಮಾಡಿದ್ದೀವಿ. Full comedy. ಹರ್ಷನ್ ನೋಡಲ್ಲ ನಗಕತ್ತಾನ. ಮುಂದೊಂದು ಡಬ್ ಡಬ್ಬಿ ಥರ ಕೊಟ್ಟದಂತ ಹರ್ಷಣ್ಣ. ಇರಲಿ, ಇನ್ನೊಂದು ಹಾಫ್ ಇಂಟರ್ವ್ಯೂ ಪಿಕ್ಚರ್ ಮಾತ್ರ ತುಂಬ ಇಷ್ಟ ಆಯ್ತು ನನಗೆ. ಲಾಸ್ಟ್ ಪಿಕ್ಚರ್ ಇಷ್ಟ ಆಯ್ತು ಅನ್ನೋಕ್ಕಿಂತ ನೋಡಿ ನಮ್ಮ ಕನ್ನಡ ಸಿನಿಮಾ ಕಾಟೇರ. ಕಾಟೇರ ನನಗೆ ಆ ಯಾವುದೋ ಕಾಟೇರ ರಿವ್ಯೂ ಮೇಲೆ ನನಗೆ two point five K view ಬಂದಿದೆ. ಇದಕ್ಕೆ ಹಂಗೆ ಒಳ್ಳೆ ವ್ಯೂ ಕೊಡ್ರಿ ಅಂತ ಅನ್ಕೊಳ್ತಾ ಬರೀ ಇನ್ನೂ ಮೂವಿ ಬ್ಯಾಲೆನ್ಸ್ ಐತೆ, ಅದನ್ನ ನೋಡಿಕೊಂಡು ಹೊರಗಡೆ ಹೋಗಿ ಏನಾರ ಊಟ ಗೀಟ ಮಾಡ್ಕೊಂಡು ಮತ್ತೆ ಊರ ಕಡೆ ಹೊರಡೋಣಂತೆ. ಇನ್ನು ಮೂವಿ ಆಲ್ಮೋಸ್ಟ್ ಇಂಟರ್ವಲ್ ಮಟ್ಟ ತುಂಬ ಚೆನ್ನಾಗಿ ಅನ್ಸುತ್ತೆ ನನಗೆ. ಈಗ ಇನ್ನೂ ಏನು ಮೂವಿ ಇದೆ ಹೋಗೋಣ ಬರ್ರಿ ನೋಡೋಣ. ಅಷ್ಟೇನು ಬೋರ್ ಆಗಿರಲಿಲ್ಲ ಮೂವಿ, ಚೆನ್ನಾಗಿ ಅನ್ಸುತ್ತೆ.
दुश्मन का स्वार्थ और तुम्हारा परमार्थ, स्वार्थ पराजित होगा, परमार्थ प्रबल होगा। यदो धर्मस्ततो हनुमान।
ಸೊ ನಾವು ಮೂವಿ ನೋಡಿ ಬಂದ್ವಿ. ಮೂವಿ ಮಾತ್ರ ನಂಗೆ ಭಾಳ ಭಾಳ ಇಷ್ಟ ಆಯ್ತು. ಕೊನೆಗೆ ಎಂಟೇನ ಹತ್ತು ನಿಮಿಷ ಮೂವಿ ನೋಡಲೇಬೇಕು ನೀವು, ಅಷ್ಟು ಚೆನ್ನಾಗಿದೆ ಸೀನ್. ಇನ್ನೊಂದು ಏನಂದ್ರೆ ನಮ್ಮ ಆರ್ಯನ ಫಸ್ಟ್ ರಿವ್ಯೂ ಕೇಳೋಣ, ಆಮೇಲೆ ನಾನು ಹೇಳ್ತೀನಿ ನಿಮ್ಗೆ ಹೆಂಗಾಗಿದ್ದಪ್ಪ ಆರ್ಯನ.
ना हिंदी ना ಅಂತೀನಿ. देखो, मूवी बहुत अच्छा था, इसके अंदर ग्राफिक्स अच्छे थे और एंड में थोड़ा बहुत इमोशनल सीन है। रिकमेंडेड है, बहुत अच्छा सीन मूवी है।
ಅವನೇನಂದ ನಿಮಗೆ ಅರ್ಥ ಆಗಿಲ್ಲ ಅಂತ ನಾನು ಹೇಳ್ತೇನೆ. ಅವನೇನಂದ ಅವ್ನು ನಿಮ್ಗೆ ಅರ್ಥ ಆಗಿಲ್ಲ ಅಂತ ನಾನು ಹೇಳ್ತೇನೆ. ಅವನೇನಂದ ಇದು ಭಾಳ ಗ್ರಾಫಿಕ್ ಗೀಫಿಕ್ಸ್ ಎಲ್ಲ ಚೆನ್ನಾಗೈತಿ, ಎಮೋಷ್ನಲ್ ಮತ್ತು ರೆಕಮೆಂಡೆಡ್ ಮೂವಿ, ನೋಡ್ಬೇಕು ಇನ್ನೊಮ್ಮೆ ಎಲ್ಲ ನೋಡ್ಬೇಕು ಅನ್ಸುತ್ತೆ ಅಂತ ಅವನು ಹೇಳಾಕತ್ತಾನ. ನಮ್ಮ ಅಭಿ ನಮ್ಮ ಅಭಿ ಹೆಂಗಾಗಿತ್ತಪ್ಪ ನಿನಗೆ ಮೂವಿ?
ಮೂವಿ ಮಾತ್ರ ಸೂಪರ್.
ಹಾಂ
ಗ್ರಾಫಿಕ್ಸ್ ಗಿಫಿಕ್ಸ್ ಎಲ್ಲ ಅಲ್ಟಿ.
ಹ್ಞೂ
ಅಷ್ಟ್ರ ಮೇಲೆ ನಮ್ಮ ಬ್ರದರ್ ಆ್ಯಂಡ್ ಸಿಸ್ಟರಿಂದ ಸ್ವಲ್ಪ ಭಾರಿ ಎಮೋಷ್ನಲ್ ಸ್ಟೋರಿ ಚೆನ್ನಾಗಿದೆ.
ಅದಾ ಕೊನೆ ಸೀನ್ ಹೆಂಗಾತ?
ಏ ಗಿಚ್ಚಿ.
ಹಾಂ, ಈಗ ಎಲ್ಲಕ್ಕಿಂತ ಮೇನ್ ನಮ್ಮ ಫೇಸ್ ರಿವ್ಯೂ ಹರ್ಷಣ್ಣನ ಕೇಳೋಣ. ಹರ್ಷಣ್ಣ, ಈಗ ನಿನಗೆ ಇದು ಹೆಂಗೆ ಅನ್ಸುತ್ತೆ ಮೂವಿ?
ಚಲೋ ಐತಾ ಮೂವಿ, ಚಲೋ ಐತಿ. ಎಲ್ಲಾರ್ಗು ರೆಕಮೆಂಡ್ ಮಾಡ್ತೀನಿ ನೋಡಾಕ.
ಹಾಂ
ಹನುಮಾನ್ ಮೂವಿ ಐತಿ.
ಹ್ಞೂ
ಲೈಕ್ ವಿ ಎಫ್ ಎಕ್ಸ್ ಎಲ್ಲ ಚಲೋ ಐತು, ಚಲೋ ಐತಿ ಮೂವಿ ನೋಡಾಕ.
ಚೆನ್ನಾಗ ಅದ. ಇನ್ನೊಂದು ಏನಂದ್ರೆ ನಿನಗೆ ಈ ಮೂವಿಗೆ ಸ್ಪಾನ್ಸರ್ ಮಾಡಿರೋದು ಯಾರು?
ಹಾಂ, Veeresh Bhai.
ನಿಂಗೆ ಈ ಮೂವಿಗೆ ಸ್ಪಾನ್ಸರ್ ಮಾಡಿ thank you thank you self promotion ಇರಲಿ.
Okay, thank you bro.
ಇನ್ನೊಂದೇನಂದ್ರೆ ಈ ಮೂವಿ ಮಾತ್ರ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು.
College ಬಿಟ್ಟು ಬಂದಿ.
ಕೆಲವೊಂದಿಷ್ಟು ಕ್ಲಿಪ್ಸ್ ಹಾಕಿರ್ತೇನೆ, ಫುಲ್ ಹತ್ರ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಫುಲ್ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಹಾಕಿರ್ತೀನಿ, ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ರಿ. ಹನುಮಾನ್ ಮೂವಿ ಮೂವಿ ನೋಡಲೇಬೇಕು ನೀವು. ನನಗೇನೋ ಅನ್ಸುತ್ತೆ ಲಾಸ್ಟಲ್ಲಿ ಏನೋ ತೋರಿಸಿದ್ರು ನೆಕ್ಸ್ಟ್ ಪಾರ್ಟ್ ಇನ್ನೊಂದು ಬರ್ಬೋದು ಅಂತ ಅನ್ಸುತ್ತೆ.
ನಾವು.
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೋಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೂ ಈ ವಿಡಿಯೋನ ಲೈಕ್ ಮಾಡಿರಿ, ಮೂವಿನ ಎಲ್ಲರೂ ನೋಡಿರಿ ಅಂತ ಹೇಳ್ತಾ ನಮ್ಮ ಎಲ್ರಿಗೂ ಬಾಯ್.